ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬಹು ನಿರೀಕ್ಷಿತ ಸ್ಯಾಂಡಲ್ವುಡ್ ಚಿತ್ರ ಯಜಮಾನದಲ್ಲಿ ಇಬ್ಬರು ನಟಿಯರಿದ್ದು, ಅದರಲ್ಲಿ ಬಸಣ್ಣಿ ಹಾಡಿಗೆ ಹೆಜ್ಜೆ ಹಾಕಿರೋ ತಾನ್ಯಾ ಬಗ್ಗೆ ನಿಮಗೆ ಗೊತ್ತಿರದ ಕೆಲವು ವಿಚಾರಗಳು ಇಲ್ಲಿದೆ. ದಕ್ಷಿಣ ಭಾರತದ ಮಸ್ಟ್ ವಾಚ್ ಸಿನಿಮಾಗಳ ಪಟ್ಟಿಯಲ್ಲಿ ಸ್ಯಾಂಡಲ್ವುಡ್ ಸಿನಿಮಾ yajamana ಇದೀಗ ಮೊದಲನೇ ಸ್ಥಾನದಲ್ಲಿದೆ. darshan ಗೆ ಜೋಡಿಯಾಗಿ ಕಿರಿಕ್ ಬೆಡಗಿ ರಶ್ಮಿಕಾ ಮಂದಣ್ಣ ಒಂದು ಭಾಗದಲ್ಲಿ ಕಾಣಿಸಿಕೊಂಡ್ರೆ, ಮತ್ತೊಂದರಲ್ಲಿ ಮಾಡೆಲ್ tanya hope ಮಿಂಚುತ್ತಾರೆ. ಅಂದಹಾಗೆ ಮಾಡೆಲ್ ಕಮ್ ನಟಿಯಾಗಿರೋ ತಾನ್ಯಾ ಯಾರು? ಎಲ್ಲಿದೆ ಡೀಟೇಲ್ಸ್? ಖ್ಯಾತ ಉದ್ಯಮಿಯೊಬ್ಬರ ಪುತ್ರಿ ತಾನ್ಯಾ ಮಾಡೆಲ್ ಕಮ್ ನಟಿ. 2015ರ ಮಿಸ್ ಇಂಡಿಯಾ ಕೋಲ್ಕತ್ತಾ ಪಟ್ಟ ಗೆದ್ದು ಫೆಮಿನಾ ಮಿಸ್ ಇಂಡಿಯಾ 2015ರ ಫೈನಲ್ಸ್ಗೂ ಆಯ್ಕೆಯಾಗಿದ್ರು. ಸೂಪರ್ ಮಾಡೆಲ್ ಆಗಿರೋ ಈ ತಾನ್ಯಾ ಕನ್ನಡ ಚಿತ್ರ ಒಪ್ಪಿಕೊಳ್ಳಲು ಬಲವಾದ ಕಾರಣವಿದೆ. ಸ್ಯಾಂಡಲ್ವುಡ್ challengingstar darshan ಅಂದ್ರೆ ಇವರಿಗೆ ವಿಪರೀತವಿಷ್ಟವಂತೆ. ಈ ಚಿತ್ರದ ನಾಯಕ darshan ಎಂಬ ಕಾರಣಕ್ಕೆ ಚಿತ್ರವನ್ನ ಒಪ್ಪಿಕೊಂಡರಂತೆ. ಇದು ಅವರ ಮೊದಲ ಕನ್ನಡ ಸಿನಿಮಾ. ಸರಿ, ಶೂಟಿಂಗ್ ಆರಂಭವಾಯಿತು. darshan ನೋಡಿದಾಗ ಎಲ್ಲಾ ಡೈಲಾಗ್ಗಳನ್ನೇ ಮರ್ತಿದ್ದೆ ಅಂತ ಖಾಸಗಿ ವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಈ ನಟಿ ಹೇಳ್ಕೊಂಡಿದ್ರು. ದೊಡ್ಡ ಉದ್ಯಮಿ ಪುತ್ರಿಯಾಗಿರೋ ತಾನ್ಯಾಗೆ 2ರಿಂದ 3 ಬಾಡಿಗಾರ್ಡ್ ಸದಾ ಜೊತೆಗಿರ್ತಾರೆ. ತಮ್ಮ ಶ್ರೀಮಂತಿಕೆ ತೋರಿಸದೆ ನಟನೆಯಲ್ಲಿ ತಾನ್ಯಾ ಅದ್ಭುತವಾಗಿ ಭಾಗಿಯಾಗ್ತಿದ್ರು ಅನ್ನೋದು yajamana ಚಿತ್ರತಂಡದ ಅಭಿಪ್ರಾಯ. ಈ ಚಿತ್ರ ತಮಗೆ ಬಿಗ್ ಓಪನಿಂಗ್ ಕೊಡುತ್ತೆ ಅಂತ tanya hope ಇಟ್ಕೊಂಡಿದ್ದಾರೆ. ಅಂದಹಾಗೆ yajamana ಚಿತ್ರದ ಮೂಲಕ ಭರ್ಜರಿ ಸಕ್ಸಸ್ ಸಿಗ್ಲಿ ಇವ್ರಿಗೆ ಅಂತ ನಾವು ಕೂಡ ಹಾರೈಸೋಣ. ಏನಂತೀರಾ ಫ್ರೆಂಡ್ಸ್? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಿಸ್ ಮಾಡದೆ ಯಜಮಾನನ ಬಸನಿಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಕಡೆ ಶೇರ್ ಮಾಡಿ. Thank you.